ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಟ್ರಸ್ಟ್ ವತಿಯಿಂದ ಎರಡನೇ ವರ್ಷದ ಚಾಮುಂಡಿ ಬೆಟ್ಟದ ಸಾವಿರದ ಒಂದು ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳಾದ ಓ ಶ್ಯಾಮ್ ಭಟ್, ಶ್ರೀ ಶ್ರೀ ಪ್ರಸಾದ ಮಿತ್ರ ಚೈತನ್ಯ ಸ್ವಾಮಿಗಳು, ಡಾಕ್ಟರ್ ಸುಶ್ರುತ್ ಗೌಡ್ರು, ರಘು ಎಚ್ ಆರ್, ಹಾಜಿ ಗಿರೀಶ್, ದಶರಥ್, ರಾಜಣ್ಣ, ಚಂದ್ರಶೇಖರ್, ಕುಮರೇಶ್ ಇವರು ಗಿಡ ನೆಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಹಾಗೂ ಇವರ ಜೊತೆಯಲ್ಲಿ ಎಲ್ಲಾ ಊರಿನ ಮುಖಂಡರು, ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಹಾಸನದಿಂದ, ಬೆಂಗಳೂರಿನಿಂದ, ಮಂಡ್ಯ, ಕೆಆರ್ ನಗರದಿಂದ, ಹನೂರು, ಗುಂಡ್ಲುಪೇಟೆ ಎಲ್ಲಾ ಯಾತ್ರಾರ್ಥಿಗಳು ಬಂದು ಸೇರಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಪದಾಧಿಕಾರಿಗಳು, ಸಲಹೆಗಾರರು ಜಿ ಮಹಾದೇವ ಅಧ್ಯಕ್ಷರು, ಎಂ ಕೆ ಮಹಾದೇವ ಹಿರಿಯ ಉಪಾಧ್ಯಕ್ಷರು, ಸೋಮು ಖಜಾಂಚಿ, ಮಹದೇಶ್ ಸಹ ಕಾರ್ಯದರ್ಶಿ, ಅಶೋಕ ಉಪ ಖಜಾಂಚಿ, ಚಿನ್ನಸ್ವಾಮಿ ಸದಸ್ಯರುಗಳು ಸೂರ್ಯಕುಮಾರ್, ಮುರುಗೇಶ್, ಮಂಜಣ್ಣ, ಮಣಿರಾಜ್, ದೊರೆಸ್ವಾಮಿ, ರಘು, ರಾಹುಲ್, ಮಹಿಳಾ ಸದಸ್ಯರು ರಾಜೇಶ್ವರಿ, ಲವಮ್ಮ, ಮಾಲತಿ, ಜಲಜ, ದೇವಮ್ಮ, ಶಿಲ್ಪಾ, ಕೌಶಲ್ಯ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆರ್ಟಿಕಲ್ ಅಲ್ಲಿ ನಾವು ಓದಿದಾಗ ನಮ್ಗೆ ಅನಿಸುತ್ತೆ, ನಮ್ಮ ದೇವಸ್ಥಾನ ನಾವು ಕಾಪಾಡ್ಕೊಳ್ಳೋದು ಆಯ್ಕಿಲ್ಲ ಅಂದ್ಬಿಟ್ಟು ನಮ್ಮ ಒಂದು ಪಾದಯಾತ್ರೆಯ ಒಂದು ಸೇವಾ ಟ್ರಸ್ಟ್ ವತಿಯಿಂದ ಒಂದು ಸಭೆ ಮಾಡಿ ಇದಕ್ಕೊಂದು ತೀರ್ಮಾನ ತಗೊಂತೀವಿ. ಯಾಕಂದ್ರೆ ಈ ಒಂದು ಟ್ರಸ್ಟ್ ಅಲ್ಲಿ ಬರೀ ಮೈಸೂರಿನವ್ರು ಮಾತ್ರ ಇಲ್ಲ, ಮಡಿಕೇರಿ, ಕೆ ಆರ್ ನಗರ, ಹಾಸನ, ಬೆಂಗಳೂರು, ಮಂಡ್ಯ, ಮಡಿಕೇರಿ, ಈ ಸುತ್ತಮುತ್ತಲು ಇರೋದು ಎಲ್ಲರೂ ಕೂಡ. ಯಾಕಂದ್ರೆ ಇದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬರ್ಬೇಕನ್ನೋ ಉದ್ದೇಶದಲ್ಲಿ ನಾವು ಒಂದು ಮಾಡುವಾಗ ಒಂದು ಕರೆ ಕೊಟ್ಟಾಗ ಎಲ್ಲರೂ ಕೂಡ ತುಂಬ ಹೃದಯದಿಂದ ಹೋದ ಬಾರಿ ಕೂಡ mysuru, ಬೆಂಗಳೂರು ಎಲ್ಲ ಕಡೆ ಬಂದಿದ್ದಾರೆ. ಇವತ್ತು ಕೂಡ ನೋಡಿ ಹಾಸನ, ಬೆಂಗಳೂರು ಎಲ್ಲ ಕಡೆಯಿಂದ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ಇಷ್ಟು ಸ್ವಚ್ಛತವಾಗಿ ನಡೆಯಲು ನಾವು ಇನ್ನೊಂದು ಕಾರಣಕರ್ತರಾದ್ರೆ ನಮ್ ಶ್ಯಾಮ್ ಭಟ್ರು. ಯಾಕಂದ್ರೆ ನಾವ್ ಏನೋ ಒಂದು ಕೆಲಸ ಮಾಡುವಾಗ ನಮ್ಗೆ ನಾನಿದ್ದೀನಿ ಮಾಡಿ ಅಂತ ಬೆನ್ ತಟ್ಟಿ ನಮ್ಮನ್ನ ಯಾವತ್ತೂ ಮುಂದ್ ಕಳಿಸ್ತಿದಾರೆ ಅವರು. ಒಂದು ಇದರಿಂದ ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಹೋದ ವರ್ಷ ಕೂಡ ನಾವು ಸುಮಾರು ಇಲ್ಲ ಅಂದ್ರೂ ಒಂದರಿಂದ ಎರಡರಿಂದ ಮೂರ್ ಮೆಟ್ಲು ಕ್ಲೀನ್ ಮಾಡಿದ್ರೆ ನಾವು ಕಸ ಗುಡಿಸಲ್ಲ. ಸ್ವಚ್ಛತೆ ಅಂದ್ರೆ ಎಲ್ಲ ತಿಳ್ಕೊಂಡಿದ್ರೆ ಬರೀ ಕಸ ಗುಡಿಸ್ತೀವಿ ಅಂತ. ಕುಂಕುಮ ಇಟ್ಟು ಇಟ್ಟು ಹೆಂಗೆ ಏನಾಗೈತೆ ಅಂದ್ರೆ ಕುಂಕುಮ ಎಲ್ಲ ಫುಲ್ ಹಂಗೆ ದಪ್ಪ ದಪ್ಪಾಗಿ ಈಗಲೂ ಕೂಡ ನೋಡಿರ್ತೀರ ನೀವು, ಅಷ್ಟು ದಪ್ಪಾಗಿ ಕುಂಕುಮ ಐತೆ. ಅದನ್ನೆಲ್ಲ ಕೆರೆದು ಅದನ್ನ ಕ್ಲೀನ್ ಮಾಡ್ತೀವಿ. ಈ ಕಸ ಗುಡಿಸೋದು ನಮ್ಗೇನು ಅಷ್ಟು ಕಷ್ಟ ಇಲ್ಲ. ಈ ಕುಂಕುಮ ತೆಗೆದು ಇದ್ ಮಾಡುತ್ತಲ್ಲ ಅದ್ರದ್ದೇ ತುಂಬಾ ನಮ್ಗೆ ಹೋದ್ ಬಾರಿ ತುಂಬಾನೇ ಒಂದು ಇದ್ ಮಾಡಿದ್ವಿ. ಹಾಗಾಗಿ ತುಂಬಾ ಆ ಬೇರೆ ಬೇರೆಯಿಂದ ಬಂದಂತ ನಮ್ಮ ಭಕ್ತಾದಿಗಳಿಗೆ ಏನೋ ಇದ್ ಮಾಡಕ್ ಈ ವರ್ಷ ನಾವು ಅವ್ರಿಗೆ ಒಂದು ಪ್ರಶಂಸಾ ಪತ್ರ ಕೂಡ ಮಾಡ್ಕೊಂಡಿದ್ವಿ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ದೂರದಿಂದ ಬಂದು ಭಾಗವಹಿಸ್ತಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಗೌರವಯುತವಾಗಿ ಒಂದು ನೆನಪಿನ ಕಾಣಿಕೆ ಇರ್ಲಿ ಅನ್ಬಿಟ್ಟು ಒಂದು ಪ್ರಶಂಸಾ ಪತ್ರ ಕೂಡ ಮಾಡಿದ್ದೀವಿ. ಈಗಲೂ ಕೂಡ ಇದು ಇದು ಸರಳವಾಗಿ ಮಾಡ್ತಾರೋದು, ಯಾವುದೇ ಆಡಂಬರ ಇಲ್ಲದೆ ಇದಿಲ್ಲದೆ ಒಂದು ಸರಳವಾಗಿ ಒಂದು ಇದು ಮಾಡ್ತಾ ಇದೀವಿ. ಹಂಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಟ್ರಸ್ಟಿನ ಸಲಹೆಗಾರರು, ಹಿರಿಯ ವಕೀಲರು, ಸಮಾಜಕ್ಕೆ ಅಧ್ಯಕ್ಷರಾದ ನಮ್ಮ ಶ್ಯಾಮ್ ಭಟ್ರು ಬಂದಿದ್ದಾರೆ.
ಇರ್ತಕ್ಕಂಥ ಡಾಕ್ಟರ್ ಸುಶ್ರುತಾ ಮತ್ತೆ ಎಲ್ಲ ಮಹನೀಯರೇ, ಧರ್ಮಸ್ಥಳ ಪಾದಯಾತ್ರೆಯ ಒಂದು ಕೈಂಕರ್ಯವನ್ನ ಸಮಾಜದ ಬಂಧುಗಳು ಕಳೆದ ಹಲವು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ನಾವು ಈ ಜನಾಂಗದವರ ಬಗ್ಗೆ ಇವತ್ತು ಅತ್ಯಂತ ಶ್ರದ್ಧೆಯನ್ನು ತಾಳಬೇಕಾದಂತಹ ಒಂದು ಅಗತ್ಯತೆ ಇದೆ. ನಮ್ಮ ಹಿಂದೂ ಸಮಾಜದ ತಳಹದಿಯನ್ನು ಹಾಕಿಕೊಟ್ಟವರೇ ಆದಿಜಾಂಬವರು. ಅವರ ಒಂದು ಕುಲದಲ್ಲಿ ಬಂದಿರತಕ್ಕಂತಹ ಈ ಬಂಧುಗಳು ಇವತ್ತು ಚಾಮುಂಡಿ ಬೆಟ್ಟದ ಈ ಮೆಟ್ಟಿಲುಗಳನ್ನ ಸ್ವಚ್ಛ ಮಾಡುವಂತಹ ಒಂದು ಕೈಂಕರ್ಯವನ್ನ ಕೈಗೆ ತಗೊಂಡಿದ್ದಾರೆ. ಕಳೆದ ವರ್ಷನೂ ಬಹಳ ಸ್ವಚ್ಛವಾಗಿ ಮಾಡಿದ್ದಾರೆ. ನಮ್ಮ ಸಮಾಜದಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳುವ ವಿಷಯವನ್ನ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು. ಯಾರು ನಮ್ಮ ಸಂಸ್ಕಾರಗಳ ಪರವಾಗಿದ್ದಾರೆ, ಯಾರು ತಾಯಿ ಚಾಮುಂಡೇಶ್ವರಿಯ ಮಹಿಮೆಯನ್ನ ಕೊಂಡಾಡುತ್ತಾರೆ, ಅವರಿಗೆ ಇವಾಗ ಯಾವುದೇ ರಾಜಕೀಯ ಸ್ಥಾನಮಾನಗಳು ನಮ್ಮಲ್ಲಿ ಸಿಗ್ತಾ ಇಲ್ಲ. ಯಾರು ಚಾಮುಂಡಿ ಬೆಟ್ಟದ ಬಗ್ಗೆ ಅವಹೇಳನ ಮಾಡ್ತಾರೆ, ಯಾರು ತಾಯಿ ಚಾಮುಂಡಿಯನ್ನ ದೂಷಿಸ್ತಾರೆ, ಅಂತಹ ವ್ಯಕ್ತಿಗಳಿಗೆ ಇವತ್ತು ರಾಜಕೀಯ ಸ್ಥಾನಮಾನಗಳು ಸಿಗ್ತವೆ. ಯಾರು ತಾಯಿ ಚಾಮುಂಡೇಶ್ವರಿಯನ್ನು ಪೂಜಿಸ್ತಾರೆ, ಯಾರು ಚಾಮುಂಡೇಶ್ವರಿಯ ತಾಯಿಯ ಪಾದವನ್ನು ತೊಳೆಯಲಿಕ್ಕೆ ಸಿದ್ಧರಿದ್ದಾರೆ, ಅಂತ ಜನಾಂಗಕ್ಕೆ ಇವತ್ತು ಒಳ ಮೀಸಲಾತಿ ಬೇಕಾಗಿದೆ. ಅದನ್ನು ಕೊಡಲಿಕ್ಕೆ ಯಾರು ಚಾಮುಂಡೇಶ್ವರಿಯನ್ನ ವಿರೋಧಿಸ್ತಾರೆ ಅವರು ಸಿದ್ಧರಿಲ್ಲ. ಈ ಜನಾಂಗಕ್ಕೆ ನಾವು ಸಮಗ್ರ ಹಿಂದೂ ಸಮಾಜದವರು ಇವತ್ತು ಬೆನ್ನೆಲುಬಾಗಿ ಅವರಿಗೆ ಸಹಕಾರ ಕೊಡಬೇಕಾದಂತ ಅವಶ್ಯಕತೆ ಇದೆ. ಯಾವ ಜನಾಂಗವನ್ನ ಕೆಲವೊಂದು ಪಟ್ಟಭದ್ರರು, ಅದು ಮೀಸಲಾತಿಗಳು ಇರ್ಬೋದು, ಇನ್ಯಾವುದೇ ಸೌಲ ಸೌಲಭ್ಯ ಇರ್ಬೋದು, ಅದನ್ನು ತಮ್ಮ ಬುಟ್ಟಿಗೆ ಹಾಕಿಕೊಂಡು ಇದು ತಮಗೆ ಶಾಶ್ವತ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರಲ್ಲ, ಅವರ ವಿರುದ್ಧವಾಗಿ ಈ ಒಳ ಮೀಸಲಾತಿ ಯಾರಿಗೆ ಅಗತ್ಯತೆ ಇದೆ ಅಂಥವರಿಗೆ ಇವತ್ತು ನಾವು ಬೆಂಬಲಕ್ಕೆ ನಿಲ್ಲುವಂತ ಅವಶ್ಯಕತೆ ಇದೆ. ನಮಗಿಂತಲೂ ಹೆಚ್ಚಿಗೆ ಹಿಂದೂ ಧರ್ಮದಲ್ಲಿ ಶ್ರದ್ಧೆ ಇರ್ತಕ್ಕಂತಹ ಈ ಒಂದು ಜನಾಂಗಕ್ಕೆ ಯಾರು ಇಲ್ಲಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನ ಮಾಡುವಂತ ಕೈಂಕರ್ಯವನ್ನು ಮಾಡಿಕೊಂಡು ಬಂದಿದ್ದಾರೆ, ಇಡೀ ಭಾರತದಲ್ಲಿ ಮೈಸೂರನ್ನ ಅತ್ಯಂತ ಸ್ವಚ್ಛ ನಗರಿಯನ್ನಾಗಿ ಮಾಡಲಿಕ್ಕೆ ಯಾರು ಕಾರಣಕರ್ತರಾಗಿದ್ದಾರೆ ಅವರಿಗೆ ನಾವು ಸದಾ ವಂದನೀಯರಾಗಿರಬೇಕು. ಅಂತ ಸಮಾಜದ ಒಟ್ಟಿಗೆ ನಾವು ಎಲ್ಲರೂ ಗುರುತಿಸಿಕೊಳ್ಳಬೇಕಾದಂತಹ ಅವಶ್ಯಕತೆ ಇದೆ ಅಂತ ಹೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ತಾಯಿ ಅಮೃತಾನಂದಮಯಿ ದೇವಿಯವರ ಆಶ್ರಮದಿಂದ ಪ್ರಸಾದಾಮೃತ ಚೈತನ್ಯವರು ಬಂದಿದ್ದಾರೆ. ಯಾಕೆಂತಂದ್ರೆ ಭಾರತದಲ್ಲಿ ಹತ್ತು ಹಲವು ಆಶ್ರಮಗಳಿದೆ. ಯಾವ ಆಶ್ರಮದಲ್ಲಿ ಈ ಗುಡಿಸಲಿಕ್ಕೆ ಅಂತೇಳಿ ಪ್ರತ್ಯೇಕ ವರ್ಗ ಇಲ್ಲ ಅಂತಂದ್ರೆ ಅದು ಅಮೃತಾನಂದಮಯಿ ಆಶ್ರಮದಲ್ಲಿ. ಅಲ್ಲಿ ಅಮ್ಮನೇ ಗುಡಿಸ್ತಾರೆ. ಅವರು ಆ ಒಂದು ಭಾವದಲ್ಲಿ ಅವರು ನಿಮ್ಮೊಂದೇ ಗುರುತು ಗುರುತಿಸ್ಕೊಳ್ತಾರೆ. ಅಂತ ತಾಯಿ ಆಶ್ರಮದಿಂದ ನಾನು ಇವತ್ತು ಸ್ವಾಮೀಜಿಯವ್ರನ್ನ ಬರ ಕೇಳಿದೆ, ನೀವು ಬಂದ್ರೆ ನಮಗೊಂದು ಸಮಾಜಕ್ಕೆ ಒಂದು ದೊಡ್ಡ ಅದು ವಿಶೇಷವಾದಂತಹ ಒಂದು ಅದು ಸೂಚಿ ಆಗ್ತಾರೆ ಅಂತ ಹೇಳ್ತಕ್ಕಂಥದ್ದು. ಆ ರೀತಿಯಾಗಿ ಈ ಕೈಂಕರ್ಯವನ್ನ ನೆರವೇರಿಸತಕ್ಕಂತಹ ಈ ಸಮಾಜ ಬಂಧುಗಳಿಗೆ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಸಿಗಬೇಕೋ ಎಲ್ಲವೂ ಸಿಗಲಿ, ಸ್ಥಾನಮಾನಗಳು ಸಿಗಲಿ, ಮುಂದಿನ ದಿನಗಳಲ್ಲಿ ಆಡಳಿತ ನಡೆಸ್ತಕ್ಕಂತಹ ಒಂದು ಅವಕಾಶ ಅವರಿಗೂ ಬರಲಿ ಅಂತ ಹೇಳ್ಕೊಂಡು ನಾವು ತಾಯಿ ಚಾಮುಂಡೇಶ್ವರಿಯನ್ನ ವಿನೀತಪೂರ್ವಕವಾಗಿ ಪ್ರಾರ್ಥಿಸ್ತೇನೆ.
ಶ್ರೀ ಪಾದಕ್ಕೆ ನಮಸ್ಕರಿಸುತ್ತಾ, ನಮ್ಮ ಅಮೃತಾನಂದಮಯಿ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲಿರೋ ಶ್ಯಾಮ್ ಭಟ್ ಗುರೂಜಿಯವರಿಗೆ ನಮಸ್ಕರಿಸುತ್ತಾ ಮತ್ತು ಎಲ್ಲ ವೇದಿಕೆ ಮೇಲಿರೋ ಎಲ್ಲ ಗುರು ಹಿರಿಯರೇ, ಇವತ್ತು ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ನಮ್ಮ ಮಂಜುನಾಥೇಶ್ವರ ಪಾದಯಾತ್ರೆ ಸೇವಾ ಟ್ರಸ್ಟ್ ಅವರು ಹಮ್ಮಿಕೊಂಡಿದ್ದಾರೆ. ನಾವು ಯಾವತ್ತೂ ಒಂದು ದೇವಸ್ಥಾನಕ್ಕೆ ಹೋದಾಗ ನಾವು ಎಷ್ಟು ಕಸ ನಾವು ಎಸಿತೀವಿ ಅನ್ನೋದನ್ನ ನಾವು ಪರಿಜ್ಞಾನನೇ ಇರಲ್ಲ, ನಾವು ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ತೀವಿ. ಆದರೆ ಪಾಪ ಈ ಪೌರ ಕಾರ್ಮಿಕರು ಅವನ್ನೆಲ್ಲ ಸ್ವಚ್ಛತೆಯಿಂದ ಅದನ್ನ ಗುಡಿಸಿ ಕ್ಲೀನ್ ಮಾಡಿ ಮತ್ತೆ ಮುಂದಿನ ಭಕ್ತಾದಿಗಳಿಗೆ ದಾರಿ ಮಾಡಿಕೊಟ್ಟು ಬಹಳ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾರೆ. ಇವರ ಒಂದು ಸೇವೆ ಯಾರು ಗುರುತಿಸಲ್ಲ, ಬಟ್ ಇಂಥ ಒಂದು ಕಾರ್ಯಕ್ರಮಗಳು ಆಗಬೇಕು. ಇದು ಒಂದು ಅರಿವು ಮೂಡಿಸತ್ತೆ ನಮ್ಮ ಜನಗಳಲ್ಲಿ. ನಾವು ನಮ್ಮ ನಗರವನ್ನ ಸ್ವಚ್ಛವಾಗಿಡೋದು ಬಹಳ ಮುಖ್ಯ ಅಂತ. ಈ ಒಂದು ಏನು ಪೌರ ಕಾರ್ಮಿಕರಿದ್ದಾರೆ, ಇವರ ಸೇವೆ ಬಹಳ ಬಹಳ ಒಂದು ಅದ್ಭುತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಡಾಕ್ಟರ್ ಆಗಿ ಹೇಳಬೇಕು, ಕೋವಿಡ್ ಟೈಮಲ್ಲೂ ಅಷ್ಟೇ ಅವರ ಒಂದು ಜೀವದ ಲೆಕ್ಕ ಇಲ್ಲದೆ ಅವರು ಎಲ್ಲ ಥರದ ಒಂದು ಕಸವನ್ನ ಮತ್ತು ಹಾಸ್ಪಿಟಲ್ ವೇಸ್ಟ್ಗಳನ್ನ ಎಲ್ಲವೂ ಕ್ಲೀನ್ ಮಾಡಿ ನಮ್ಗೆ ಯಾವುದೇ ಥರದ ಧಕ್ಕೆ ಬರದೇ ಇರೋ ಹಾಗೆ ನಮ್ಮ ನಾಗರಿಕರಿಗೆ ಅವ್ರು ಕಾಪಾಡಿದ್ದು ಅವರ ಒಂದು ದೊಡ್ಡ ಒಂದು ಅವ್ರಿಗೆ ಕೀರ್ತಿ ಬರಬೇಕು. ಆದರೆ ನಾವು ಅದನ್ನ ಯಾವತ್ತೂ ಯೋಚನೆ ಮಾಡಲ್ಲ. ಮತ್ತು ಈ mysuru ಈಗ ಈ ಮೊನ್ನೆ I think ಒಂಬತ್ತನೇ ಸ್ಥಾನ ಬಂದಿದೆ, ಮೂರನೇ ಸ್ಥಾನ ಬಂದಿದೆ, ಮೂರನೇ ಸ್ಥಾನ ಇಡೀ ದೇಶದಲ್ಲೇ ನಮ್ಮ ನಗರ ಮೂರನೇ ಸ್ಥಾನಕ್ಕೆ ಬಂದಿದೆ. ಅದು ಸಹಿತ ಇವರ ಒಂದು ಒಂದು ಶ್ರಮದಿಂದ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವರು ಇಷ್ಟೆಲ್ಲ ಮಾಡಿರೋರ್ಗೆ ಒಂದು ಇವ್ರನ್ನ ಗುರುತಿಸಿ ಸರ್ಕಾರ ಇವ್ರಿಗೆ ವಿಶೇಷ ಸವಲತ್ತುಗಳು ಮತ್ತು ಒಳ ಮೀಸಲಾತಿ, ಶ್ಯಾಮ್ ಭಟ್ ಸರ್ ಹೇಳಿದ ಹಾಗೆ ಒಳ ಮೀಸಲಾತಿ ಮತ್ತು ಬಹಳಷ್ಟು ಇನ್ನೊಂದು ಸೌಕರ್ಯಗಳು. ಈಗ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಇಲ್ಲ, ಈಗ ಪೊಲೀಸ್ ಅವ್ರಿಗೆ ಆರೋಗ್ಯ ಭಾಗ್ಯ ಇದೆ. ಈಗ ಮೊನ್ನೆ K S R T C ಅವ್ರಿಗೂ ಆರೋಗ್ಯ ಭಾಗ್ಯನ ಅವ್ರಿಗೆ ಇನ್ಕ್ಲೂಡ್ ಮಾಡಿದ್ರು. ಬಟ್ ಆದರೆ ಪೌರ ಕಾರ್ಮಿಕರಿಗೆ ಯಾವತ್ತೂ ಇದನ್ನ ಮಾಡ್ತಾ ಇಲ್ಲ. ನಾನು ಹೋದ ವರ್ಷ ಶ್ಯಾಮ್ ಭಟ್ ಸರ್ ಅವರ ನೇತೃತ್ವದಲ್ಲಿ ಎರಡು ಸಾವಿರ ಜನ ಪೌರ ಕಾರ್ಮಿಕರಿಗೆ ಟೌನ್ ಹಾಲಲ್ಲಿ ಒಂದು ಆರೋಗ್ಯ ಒಂದು ಉಚಿತ ಆರೋಗ್ಯ ಸೇವೆ ಒಂದು ಮಾ ಒಂದು ಕ್ಯಾಂಪ್ ಮಾಡಿದ್ವಿ. ಅದೇ ಥರ ಅದು ನಾವು ಒಂದು ಪರ್ಸನಲ್ ಆಗಿ ಒಂದು ಒಂದು ವೈಯಕ್ತಿಕವಾಗಿ ನಾವು ಒಂದು ಚಿಕ್ಕ ಮಟ್ಟದಲ್ಲಿ ನಾವು ಸೇವೆ ಮಾಡ್ಬೋದು. ಆದರೆ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ರಿಯಲ್ ಆಗಿ ಯಾವ್ದಾದ್ರು ಒಂದು ಅವ್ರಿಗೊಂದು ಸವಲತ್ತು ಆಗಬೇಕು ಅಂದರೆ ಅವ್ರಿಗೆ ಇಂಥ ಒಂದು ಯಾವ್ದಾದ್ರು ಹೆಲ್ತ್ ಇನ್ಶೂರೆನ್ಸು ಅಥವಾ ಆರೋಗ್ಯ ಭಾಗ್ಯದಲ್ಲಿ ಅವ್ರನ್ನ ಮೀಸಲಾಗಿಡ್ಬೇಕು, ಅವ್ರಿಗೆ ಅದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಕ್ಕೆ ನಾನೊಂದು ಈ ಒಂದು ವೇದಿಕೆ ಮುಖಾಂತರ ನಮ್ಮ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ.
ಅಮೃತೇಶ್ವರಿ ನಮಃ. ಎಲ್ಲರಿಗೂ ನಮಸ್ಕಾರ.
ಇಂದು ಈ ಸ್ವಚ್ಛತಾ ಅಭಿಯಾನದ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಮುಂದೆ ಮಾತನಾಡುವ ಅವಕಾಶ ನನಗೆ ದೊರಕಿರುವುದು ತುಂಬ ಹೆಮ್ಮೆ ಮತ್ತು ಸಂತೋಷವಾದ ವಿಷಯವಾಗಿದೆ. ಸ್ವಚ್ಛತೆಯು ಒಂದು ಉತ್ತಮ ನಾಗರಿಕತ್ವದ ಲಕ್ಷಣವಾಗಿದೆ ಮತ್ತು ಮಾನವನ ನೆಮ್ಮದಿಯ ಬದುಕಿನ ಒಂದು ಅಂಶವಾಗಿದೆ. ಸ್ವಚ್ಛತೆಯಿಂದ ಕೂಡಿದ ಸ್ಥಳ ನೋಡಲು ಸುಂದರವಾಗಿರುತ್ತದೆ, ರೋಗ ಮುಕ್ತವೂ ಆಗಿರುತ್ತದೆ. ಸ್ವಚ್ಛ ಪರಿಸರದಲ್ಲಿ ಮಾತ್ರ ಆರೋಗ್ಯವಂತ ಜೀವನ ಸಾಧ್ಯ. ನಮ್ಮ ಪರಿಸರ ಸ್ವಚ್ಛವಾಗಿತ್ತು, ಆರೋಗ್ಯವಾಗಿತ್ತು ಎಂದರೆ ಮಾತ್ರ ನಾವು ನಾವು ಕೂಡ ಆರೋಗ್ಯವಾಗಿರಲು ಸಾಧ್ಯ. ಹಾಗೆ ನಮ್ಮ ಮನಸ್ಸಿಗೆ ಶಾಂತಿ ಹಾಗೂ ನೆಮ್ಮದಿ ಸಿಕ್ಕುತ್ತದೆ. ಹಾಗೆ ಮಕ್ಕಳು ಕೂಡ ಆರೋಗ್ಯವಂತರಾಗಿ ಬೆಳೆಯುತ್ತಾರೆ ಮತ್ತು ಸಮಾಜದ ಅಭಿವೃದ್ಧಿಯಾಗುತ್ತದೆ. ನಾವು ಪ್ಲಾಸ್ಟಿಕ್ ಕಸ ಮತ್ತು ಇದರ ಕಸವನ್ನು ಎಲ್ಲ ಎಲ್ಲೆಂದರಲ್ಲಿ ಬಿಸಾಕುವುದರಿಂದ ಇವುಗಳು ಗಾಳಿಯಲ್ಲಿ ಸೇರಿ ಮತ್ತೆ ನಮಗೆ ಶ್ವಾಸಕೋಶಕ್ಕೆ ಹಾನಿ ಮಾಡುತ್ತದೆ. ಹಾಗೆ ಇದರಿಂದ ನಮಗೆ ನೆಗಡಿ, ಡೆಂಗು, ಮಲೇರಿಯಾ ಹೀಗಾದ ಮತ್ತು ಅನೇಕ ರೋಗಗಳನ್ನು ಹುಟ್ಟಿಸುತ್ತದೆ. ಕಸವನ್ನು ಸರಿಯಾಗಿ ಕಸದ ಬುಟ್ಟಿಯಲ್ಲಿ ಹಾಕದಿದ್ದರೆ ಅದು ನದಿ, ಕೆರೆ, ಭೂಮಿ ಎಲ್ಲವನ್ನೂ ಮತ್ತು ಎಲ್ಲವನ್ನು ಉಂಟು ಮಾಡುತ್ತದೆ ಮತ್ತು ಇದರಿಂದ ಪ್ರಾಣಿಗಳ ಜೀವಕ್ಕೂ ಅಪಾಯ ಉಂಟು ಮಾಡುತ್ತದೆ. ಸ್ವಚ್ಛತೆ ಕೇವಲ ಸರ್ಕಾರ ಅಥವಾ ಸರ್ಕಾರದ ಕೆಲಸಕಾರದ ಕೆಲಸ ಮಾತ್ರವಲ್ಲ, ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಬೇಕು. ಮಕ್ಕಳಿಗೆ ಸ್ಕೂಲ್ನಿಂದಲೇ ಸ್ವಚ್ಛತೆಯ ಮಹತ್ವವನ್ನು ಕಲಿಸಲು ನಾವು ಒಂದಾಗಿ ಪ್ರಯತ್ನ ಮಾಡಬೇಕು. ಜನರಲ್ಲಿ ಜಾಗೃತಿ ಮೂಡಿಸುವುದು ನಮ್ಮೆಲ್ಲರ ಕರ್ತವ್ಯ. ಎಲ್ಲೂ ಕಸವನ್ನು ಹಾಕದೆ ಕಸವನ್ನು ವಿಲೇವಾರಿ ಮಾಡಲು ಕಾನೂನುಬದ್ಧವಾಗಿ ನಿರ್ವಹಿಸಬೇಕು. ಪ್ಲಾಸ್ಟಿಕ್ ಉಪಯೋಗವನ್ನು ಕಡಿಮೆ ಮಾಡಬೇಕು. ಈ ಸ್ವಚ್ಛತಾ ಅಭಿಯಾನವು ಕೇವಲ ಇಂದು ನಡೆಯುವ ಒಂದು ಕಾರ್ಯಕ್ರಮವಲ್ಲ, ಇದನ್ನು ನಮ್ಮ ಬದುಕಿನ ಪ್ರತಿನಿತ್ಯ ಅಳವಡಿಸಿಕೊಳ್ಳಬೇಕು. ಈ ಸಮಯದಲ್ಲಿ ಅಮ್ಮನ ಒಂದು ಎರಡು ಮಾತುಗಳು ನೆನಪಾಗುತ್ತದೆ. ಏನೆಂದರೆ, Nature is God, visible form that we can see and experience through our senses. By loving and serving nature, we are directly worshipping God. Amma says cleanness is godliness.
ಇದರ ಅರ್ಥವೇನೆಂದರೆ ನಾವು ಈ ಪ್ರಕೃತಿಯಲ್ಲಿ ದೇವರನ್ನು ಕಾಣಬೇಕು. ಈಶಾವಾಸ್ಯಂ ಇದಂ ಸರ್ವಂ. ಈ ಪ್ರಕೃತಿಯು ದೇವರ ಸೃಷ್ಟಿಯಾಗಿರುವುದರಿಂದ ಈ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬಹುದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಹಾಗೆ ಇದು ದೇವರಿಗೆ ಖಂಡಿತ ಸಲ್ಲುತ್ತದೆ. ಹೀಗಾಗಿ ಇಂದಿನ ದಿನವನ್ನು ಹೊಸ ಶುಭಾರಂಭ ದಿನವಾಗಿ ಪರಿಗಣಿಸಿ ಪರಿಸರ ಸ್ನೇಹಿತರಾಗಿ, ಜಾಗರೂಕರಾಗಿ ಸ್ವಚ್ಛತೆಯನ್ನು ಜೀವನ ಶೈಲಿಯಾಗಿ ಅಳವಡಿಸಿಕೊಳ್ಳೋಣ. ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವ ಶಕ್ತಿಯನ್ನು, ಮನಸ್ಸನ್ನು ತಾಯಿ ಚಾಮುಂಡೇಶ್ವರಿ ನಮಗೆ ಕರುಣಿಸಲೆಂದು ಪ್ರಾರ್ಥಿಸಿ ನನ್ನ ಎರಡು ಮಾತು ಅಮ್ಮನವರ ತೃಪಾದಗಳಿಗೆ ಅರ್ಪಿಸುತ್ತಾ ಇದ್ದೀನಿ.
ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಟ್ರಸ್ಟ್ನವರು ಏನು mysuru ಜಗತ್ ಪ್ರಸಿದ್ಧ ಚಾಮುಂಡಿ ಬೆಟ್ಟಕ್ಕೆ ಬಂದು ಒಂದು ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಮತ್ತು ಅಲ್ಲಿ ಪರಿಸರಕ್ಕೆ ಒಂದು ಗಿಡಗಳನ್ನು ನೆಡುವ ಮೂಲಕ ಉದ್ಘಾಟನೆಯನ್ನು ಮಾಡಿ ಶ್ರೀ ಸ್ವಾಮೀಜಿಗಳು ಬಂದಿದ್ದಾರೆ ಮತ್ತು ಸ್ವಾ ಓಂ ಶ್ಯಾಮ್ ಭಟ್ರು ಬಂದಿದ್ದಾರೆ. ಸಂತೋಷ. ಇಲ್ಲಿ ಪೌರ ಎಲ್ಲ ಏನೊಂದು ಸ್ವಚ್ಛತಾ ಕೆಲಸ ಇದೆ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ, ಪರಿಸರ ಹಾಳಾಗ್ತಾ ಇದೆ. ಮುಖ್ಯವಾಗಿ ಈ ಮೆಟ್ಲುಗಳಲ್ಲಿ ಹೋಗ್ತಾ ಇರ್ತಕ್ಕಂಥ ಭಕ್ತಾದಿಗಳು ಏನ್ ಮಾಡ್ತಾ ಇದ್ದಾರೆ, ಕುಂಕುಮಗಳನ್ನ ತಂದು ತಂದು ಇಲ್ಲಿ ಹಚ್ತಾ ಇದ್ದಾರೆ. ಅದನ್ನ ತುಳ್ಕೊಂಡು ಹೋಗೋಂಥ ಒಂದು ಇದು ಆಗ್ತಾ ಇದೆ. ಮತ್ತೆ ಅದರಿಂದ ಪರಿಸರ ಮತ್ತೆ ಅದರಿಂದ ಕೆಮಿಕಲ್ಸ್ ಇದೆಯಲ್ಲ, ರಾಸಾಯನಿಕ ಪದಾರ್ಥಗಳಿಂದ ಆರೋ ಅನಾರೋಗ್ಯ ಕೂಡ ಆಗುವಂಥ ಸಂದರ್ಭ ಹೆಚ್ಚಾಗಿರೋದ್ರಿಂದ ಈ ಬಗ್ಗೆ ಪತ್ರಿಕಾ ಮಾಧ್ಯಮದವರು ಕೂಡ ಒಂದು ಆರ್ಟಿಕಲ್ ಅನ್ನ ಮಾಡಿದ್ರು. ಅದರಲ್ಲಿ ಆಗ ಎಚ್ಚೆತ್ತು ಶ್ರೀ ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಟ್ರಸ್ಟ್ನವರು ಎಲ್ಲರೂ ಒಗ್ಗಟ್ಟಾಗಿ ನಾವು ಅದನ್ನ ಕುಂಕುಮಗಳನ್ನ ಕ್ಲೀನ್ ಮಾಡೋಂಥದ್ದು ಮತ್ತು ಪರಿಸರಗಳನ್ನ ಕ್ಲೀನ್ ಮಾಡ್ತಕ್ಕಂಥದ್ದು, ಪ್ಲಾಸ್ಟಿಕ್ಗಳನ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಒಂದು ಸಭೆಯನ್ನ ಮಾಡಿ ಕಳೆದ ವರ್ಷದಿಂದ ಈ ಒಂದು ಸ್ವಚ್ಛತಾ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಾವು ಮೊದಲಿಗೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. ಸಾರ್ವಜನಿಕರು ಕೂಡ ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಸಹಭಾಗಿಗಳಾಗಬೇಕು. ಮತ್ತೆ ನಾವು ಮನುಷ್ಯರು, ನಮಗೆ ಬುದ್ಧಿ ಇದೆ, ಇಲ್ಲಿ ಅಕ್ಕಪಕ್ಕ ಪ್ಲಾಸ್ಟಿಕ್ಗಳನ್ನು ಹಾಕಿದ್ರೆ ಪ್ರಾಣಿಗಳು ಅದನ್ನ ತಿಂದು ಹಸು ನೀಗುವಂಥ ಸಂದರ್ಭಗಳು ಹೆಚ್ಚಾಗಿರೋದ್ರಿಂದ ಮತ್ತೆ ಅನಾರೋಗ್ಯಗಳು ಹೆಚ್ಚಾಗಿರೋದ್ರಿಂದ ಸಾರ್ವಜನಿಕರು ಕೂಡ ಸ್ವ ಚಾಮುಂಡಿ ಬೆಟ್ಟದ ಸುತ್ತಮುತ್ತ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿ ಕೇಳುತ್ತಾ ಮತ್ತು ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಟ್ರಸ್ಟ್ನ ಎಲ್ಲಾ ಪದಾಧಿಕಾರಿಗಳು ಈ ಮೂಲಕ ಅಭಿನಂದಿಸ್ತಾ ಇದ್ದೀನಿ ಸರ್. Thank you. ನನ್ನ ಹೆಸರು ಕೆ ನಂಜಪ್ಪ ಬಸವನಗುಡಿ, ಶಾಶ್ವತ ಸದಸ್ಯರು, ಜಿಲ್ಲಾ ಸಫಾಯಿ ಕರ್ಮಚಾರಿ ವಿಚಕ್ಷಣ ಜಾಗೃತಿ ಸಮಿತಿ, KARNATAKA ಸರ್ಕಾರ, mysuru ಸರ್.
ನಾವು ಕುಡುಮ ಶ್ರೀಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಟ್ರಸ್ಟ್ ವತಿಯಿಂದ ಇದು ಎರಡನೇ ವರ್ಷ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟ ಅಮ್ಮನವರ ಸಾವಿರದ ಒಂದು ಮೆಟ್ಲುಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು ಹೋದ ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಇದು ಈ ಮಾಡೋದಕ್ಕೆ ಒಂದೊಂದು ಕಾರಣ, ನಾವು ಹೋದ ವರ್ಷ ಒಂದು ಆರ್ಟಿಕಲ್ ಬರುತ್ತೆ ನಮ್ಮ ಚಾಮುಂಡಿ ಮೆ ಮೆಟ್ಲುಗಳ ಬಗ್ಗೆ. ಆಗ ನಾವು ನಮ್ಮ ಪಾದಯಾತ್ರೆಯಿಂದ ಒಂದು ಈ ಕಾರ್ಯಕ್ರಮಕ್ಕೆ ಒಂದು ಹೋಗ್ಕೊಡ್ತೀವಿ, ಎಲ್ಲರೂ ಕೂಡ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ. ಈ ಕಾರ್ಯಕ್ರಮದಲ್ಲಿ ತುಂಬ ಊರುಗಳಿಂದ ಹಾಸನ, ಬೆಂಗಳೂರು, ಹುಣಸೂರು, ಮಂಡ್ಯ ಇತರ ಕಡೆಯಿಂದ ತುಂಬ ನಮ್ಮ ಯಾತ್ರಾರ್ಥಿಗಳ ಜೊತೆ ಸಾರ್ವಜನಿಕರು, ಪರಿಸರ ಪ್ರೇಮಿಗಳು ಕೂಡ ಈ ಜೊತೆ ಭಾಗವಹಿಸಿ ಈ ಕಾರ್ಯಕ್ರಮ ಒಳ್ಳೆ ರೀತಿ ನಮಗೆ ಇದು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಾವು ಕೆಲವ್ರನ್ನ ಇದು ಮಾಡುವಾಗ ಎಲ್ಲರೂ ಕೂಡ ಬಂದಿದ್ದರು. ನಮ್ಮ ಟ್ರಸ್ಟಿನ ಗೌರವ ಟ್ರಸ್ಟಿನ ಕಾನೂನು ಸಲಹೆಗಾರರಂತ ಓಂ ಶ್ಯಾಮ್ ಭಟ್ರವರು ಬಂದಿದ್ದರು. ಹಾಗೆ ನಮ್ಮ ಶ್ರೀ ಶ್ರೀ ಪ್ರಸನ್ನ ಮಿತ್ರ ಚೈತನ್ಯ ಸ್ವಾಮಿಗಳು ಅಮೃತಾನಂದ ಮಠ ಅವರು ಕೂಡ ಈ ಕಾರ್ಯಕ್ರಮ ಒಂದು ಚಾಲನೆ ಕೊಟ್ಟರು. ನಮ್ಮ ಟ್ರಸ್ಟಿನ ಗೌರವ ಅಧ್ಯಕ್ಷರಾದ ಕಾಂಗ್ರೆಸ್ ರಾಜಣ್ಣ ಅವರು ಬಂದಿದ್ದರು. ಹಾಗೆ ಆರ್ ಜಿ ಗಿರೀಶ್ ಸಂಸ್ಥಾಪಕರು, ಅಧ್ಯಕ್ಷರು, ಏಕಲವ್ಯ ಜಲಜೀವನ ಫೌಂಡೇಶನ್ ಹಾಸನ ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದರು. ಹಾಗೆ Raghu H R direction engineer K F M Bengaluru Bengaluru ಮತ್ತು ದಶರಥ್ ಅಧ್ಯಕ್ಷರು ನಮ್ಮ mysuru ಫೌಂಡೇಶನ್ mysuru, ಚಂದ್ರಶೇಖರ್ ಅಧ್ಯಕ್ಷರು ಕುಸ್ತಿ ಅಕಾಡೆಮಿಯ mysuru ಮತ್ತು ಕುಮರೇಶ್ ಬಿಲ್ಡರ್ಸು, ಇಷ್ಟು ಜನದ ಜೊತೆಯಲ್ಲಿ ತುಂಬ ಸಾರ್ವಜನಿಕರು ಎಲ್ಲರೂ ಕೂಡ ಭಾಗವಹಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ನಾವು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಇದು ನಮ್ಮ ದೇವಸ್ಥಾನ, ನಮ್ಮ ಮನೆ ಇದ್ದಂಗೆ. ನಮ್ಮ ಮನೆಯನ್ನು ಯಾವ ರೀತಿ ನಾವು ಸ್ವಚ್ಛತವಾಗಿ ಇಟ್ಕೊಳ್ತೀವಿ ಆ ರೀತಿ ನಾವು ದೇವಸ್ಥಾನ ಕೂಡ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು. ನಾವು ಬಿಸಾಡುವ ಕಸವನ್ನು ನಿರ್ ನಿರ್ಗತ್ಯವಾದ ಸ್ಥಳಗಳಲ್ಲಿ ಅಲ್ಲಲ್ಲಿ ನಮ್ಮ ದೇವಸ್ಥಾನ ವತಿಯಿಂದ ಅಥವಾ ನಗರ ಪಾಲಿಕೆ ವತಿಯಿಂದ ಡಬ್ಬಿಗಳಿಟ್ಟಿದ್ದಾರೆ, ದಯವಿಟ್ಟು ಅಲ್ಲಿಗೆ ಹಾಕಿ ಪರಿಸರವನ್ನು ಕಾಪಾಡಿ. ನಾವೇ ಪರಿಸರವನ್ನು ಕಾಪಾಡಲಿಲ್ಲ ಅಂದರೆ ಇನ್ಯಾರು ಕಾಪಾಡ್ತಾರೆ? ಜೊತೆಗೆ ನಾನು ಇನ್ನೊಂದು ಅವರಲ್ಲಿ ಮನವಿ ಮಾಡ್ಕೊತೀನಿ, ಹೆಚ್ಚಾಗಿ ಪ್ಲಾಸ್ಟಿಕ್ಕನ್ನು ಬಳಸಬೇಡಿ. ನಮ್ಮ ಮನೆಯಿಂದಲೇ ಬರುವಾಗ ಒಂದು ಬಟ್ಟೆ ಬ್ಯಾಗ್ ತಂದು ನಮ್ಗೆ ಏನು ಬೇಕೋ ಆ ಸಾಮಗ್ರಿಗಳನ್ನ ನಾವು ಪಡ್ಕೊಳ್ಳೋ ಮೂಲಕ ಪರಿಸರ ಈ ಪರಿಸರಕ್ಕೆ ಕೂಡ ನಾವು ಒಂದು ಹಾನಿ ಆಗದಂತೆ ನಾವು ಕಾಪಾಡ್ಕೊಳ್ಬೋದು. ಹಾಗೆ ನಾನು ದೇವಸ್ಥಾನ ಮಂಡಳಿ ಅಥವಾ ನಮ್ಮ ಮುಜರಾಯಿ ಇಲಾಖೆಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇ. ನೋಡಿ, ಒಂದು ಈ ಒರಿಜಿನಲ್ ಕುಂಕುಮ ಕೊಡುವ ಕೊಟ್ಟರೆ ಅದರಲ್ಲಿ ಯಾವುದೇ ರೀತಿಯ ಒಂದು ಎಫೆಕ್ಟ್ ಆಯ್ಕಿಲ್ಲ, ಪರಿಸರಕ್ಕಾಗಲಿ ಜನಗಳಿಗಾಗಲಿ. ಇದು ಕಲಬೆರಕೆ ಕುಂಕುಮದಿಂದ ಏನಾಗುತ್ತೆ ಅಂದರೆ, ನೀವು ನೋಡಿರ್ತೀರ ಮಳೆಗಾಲದಲ್ಲಿ ತುಂಬ ಕೆಂಪಾಗಿ ಈ ದೇವಸ್ಥಾನನೇ ಏನೋ ಒಂಥರ ನೋಡೋದಕ್ಕೆ ಒಂದು ಇದಾಗಿ ನಮಗೆ ಇದಾಗುತ್ತೆ. ಅದಾಗಿ ನಾನು ಪರಿಸರದಲ್ಲಿ ನಮ್ಮ ದೇವಸ್ಥಾನ ವತಿಯವರು ಕೂಡ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ದೇವಸ್ಥಾನ ವತಿಯಿಂದನೇ ಮಾರಾಟ ಮಳಿಗೆಗಳನ್ನು ತೆರೆದು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಅವರ ಭಕ್ತಿಗೆ ಯಾವುದೇ ಥರದ ಚುಕ್ಕಿ ಆಗದಂತೆ ಅವ್ರಿಗೆ ಬೇಕಾದ ಸ ಕುಂಕುಮ ಆಗಲಿ ಅರಿಶಿನ ಆಗಲಿ ಇದನ್ನು ದೇವಸ್ಥಾನ ವತಿಯಿಂದ ನೀಡಬೇಕಾಗಿ ಈ ಒಂದು ಎಲ್ಲರೂ ಕೂಡ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಲಹೆಗಾರರಾದಂಥ ಜಿ ಮಹಾದೇವರವರು, ಹಾಗೆ ಖಜಾಂಚಿಯಾದ ನಮ್ಮ ಮಹದೇಶ್ ಅವರು, ಸಹ ಕಾರ್ಯದರ್ಶಿ ಅಂತ ಅಶೋಕ್ ಕುಮಾರ್ ಅವರು, ಉಪ ಖಜಾಂಚಿಯಾದಂಥ ನಮ್ಮ ಚಿನ್ನಸ್ವಾಮಿ ಅವರು, ಹಾಗೆ ನಮ್ಮ ಹಿರಿಯರಾದಂಥ ನಮ್ಮ ಮಾಳಗುರುಗಳಾದಂಥ ನಮ್ಮ ರಾಜು ಮಾವ ಅವರು, ಮತ್ತು ನಮ್ಮ ಯುವಕರು ಸದಸ್ಯರುಗಳಾದಂಥ ಸೂರ್ಯಕುಮಾರು, ಮಣಿರಾಜು, ರಾಹುಲ್, ಮಂಜಣ್ಣ, ಹೇಮಂತ, ಬೆಂಗಳೂರಿಂದ ಹೇಮಂತ ಬಂದಿದ್ದಾರೆ. ಮತ್ತು ಹಾಸನದಿಂದ ಅವರು ಕೂಡ ನಮ್ಮ ಲವಮ್ಮ, ಶಿಲ್ಪ, ಜಲಜ, ಮತ್ತು ನಮ್ಮ ಹಿರಿಯ ಉಪಾಧ್ಯಕ್ಷರಾದಂಥ ನಮ್ಮ ಸೋಮು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಒಂದು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ, ಎಲ್ಲರೂ ಕೂಡ ದೇವಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನನ್ನ ಹೆಸರು ಮಹಾದೇವ್ ಅಂತ, ಅಧ್ಯಕ್ಷರು, ಕುಡುಮ ಶ್ರೀಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಟ್ರಸ್ಟ್.
ಚಾಲನೆ ಯಾರು ಮಾಡಿದ್ದು?
ಸರ್, ಈ ಚಾಲನೆ ಮಾಡಿದ್ದು ನಮ್ಮ ಕಾನೂನು ಸಲಹೆಗಾರರಾದಂಥ ನಮ್ಮ ಶ್ಯಾಮ್ ಭಟ್ರವರು ಮತ್ತು ಶ್ರೀ ಶ್ರೀ ಚೈತನ್ಯ ಸ್ವಾಮಿಗಳು ಮತ್ತು ಸುಶೀತ್ರ ಗೌಡರು ಎಲ್ಲರೂ ಕೂಡ ಸೇರಿ ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ಈಗ ನಾವು ಎಲ್ಲರೂ ಕೂಡ ಈಗ ಚಾಲನೆ ಮಾಡಿಕೊಂಡು ಸಾವಿರದ ಒಂದು ಮೆಟ್ಲುಗಳ ಸ್ವಚ್ಛತೆ ಕಾರ್ಯಕ್ರಮವನ್ನು ನಾವು ಬಿಡದೆ ಮಾಡಿ ಈ ಒಂದು ಪರಿಸರಕ್ಕೆ ಒಂದು ಮಾದರಿ ಆಗಬೇಕಾಗಿ ನಾವು ಎಲ್ಲರೂ ಕೂಡ ನಮ್ಮ ಎಲ್ಲ ಟೀಮ್ನವರೆಲ್ಲ ಬಂದಿದ್ದಾರೆ.
ಟೋಟಲ್ ಎಷ್ಟು ಜನ ಇದ್ದಾರೆ ಸರ್?
ಸರ್, ಈಗ ನಾವು ಆಗಲೇ ಆಲ್ರೆಡಿ ಏನಂದ್ರೆ ಒಂದು ನೂರೈವತ್ತು ಜನ ಬಂದಿದ್ದೀವಿ. ನಿಮಗೆ ಗೊತ್ತು, ಬೆಳಗ್ಗೆ ಟೈಮಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಅರ್ಲಿಯಾಗಿ ಬಂದು ಆಗಿ ಸೇರ್ಕೋತಾರೆ. ಒಂದು ಇಲ್ಲ ಅಂದ್ರೆ ಹೋದ ಬಾರಿ ನಾವು ಒಂದು ಇನ್ನೂರು ಜನ ಮಾಡಿದ್ವು, ಈ ಬಾರಿ ಕೂಡ ಒಂದು ಇನ್ನೂರು ಜನ ಆಗುತ್ತೆ. ಮತ್ತು ಈ ಬಾರಿ ಏನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂಥವ್ರಿಗೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಪ್ರಶಂಸನಾ ಪತ್ರ ಕೂಡ ಕೊಡ್ತಾ ಇದೀವಿ. ಯಾಕಂದ್ರೆ ಒಂದು ಗೌರವಯುತವಾಗಿ ಅವ್ರಿಗೂ ಕೂಡ ನಾವೊಂದು ಇದು ಮಾಡಬೇಕಾದ ಒಂದು ಕಾರಣದಿಂದ ನಾವು ಪ್ರಶಂಸೆ ಪತ್ರ ಕೂಡ ಕೊಡ್ತಾ ಇದೀವಿ. ಹಂಗಾಗಿ ಈ ಗಿಡ ನೆಡುವ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಚಾಲನೆ ನೀಡಿದರೆ, ಈಗ ನಾವು ಆಗಲೇ ಕಾರ್ಯಕ್ರಮವನ್ನು ಚಾಲನೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರಲ್ಲೂ ಕೂಡ ಕೇಳ್ಕೊತಾ ಇದೀವಿ, ಪರಿಸರವನ್ನು ಕಾಪಾಡಿ, ಪರಿಸರವನ್ನು ಉಳಿಸಿ. ಇದು ನಮ್ಮ mysuru, ನಮ್ಮ ದೇವಸ್ಥಾನ. ಹಂಗಾಗಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಧನ್ಯವಾದಗಳು ಹೇಳ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.